ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ನಮ್ರತಾ ಶೆಟ್ಟಿಯವರ ಪ್ರೊಫೈಲ್ ಆಗಿದೆ. ಇವರು 27 ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರು ನಿವಾಸಿ. ನಮ್ರತಾ ಅವರು ಪ್ರಸಿದ್ಧ IT ಕಂಪನಿಯಲ್ಲಿ ಸೀನಿಯರ್ ಡೆವಲಪರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಬಾಳಿನಲ್ಲಿ ಪ್ರಾಮಾಣಿಕತೆ, ಶ್ರಮ ಮತ್ತು ಮೌನದ ಮೌಲ್ಯ ಅರಿತಂತಹ ಹುಡುಗಿ. ಪ್ರತಿ ಬೆಳಗ್ಗೆ ತಮ್ಮ ಕನಸುಗಳತ್ತ ಪ್ರಯತ್ನಿಸುತ್ತಾ ತಾಯಿ ತಂದೆಯವರಿಗೆ ಹೆಮ್ಮೆ ತರುವ ಉದ್ದೇಶದಿಂದ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಹಾಗೆ ಇವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವರಿಗೆ ಬೇಕಾಗಿರುವಂತಹ ಗಂಡು ಸರಳ, ಪ್ರಾಮಾಣಿಕ ಮತ್ತು ಒಳ್ಳೆಯ ಹೃದಯದವನು ಆಗಿರಬೇಕಂತೆ. ಅವರಿಗೆ ಎಷ್ಟೇ ಹಣ ಇದ್ದರೂ ಮನುಷ್ಯತ್ವ ಇಲ್ಲದಿದ್ದರೆ ಅದಕ್ಕೆ ಅರ್ಥ ಇಲ್ಲ ಅಂತೆ ಎಂದು ಕೂಡ ತಿಳಿಸಿದ್ದಾರೆ. ಗಂಡು ಕೆಲಸವನ್ನು ಮಾಡುವ ಕ್ಷೇತ್ರ, ಓದು ಎಲ್ಲವನ್ನ ಅವಳು ನೋಡಿದ್ದಿಲ್ಲ. ಅವಳು ಬಯಸುವುದು ಒಬ್ಬ ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ಪಾರ್ಟ್ನರ್, ಜೊತೆಗೂಡಿ ಜೀವನವನ್ನು ಕಟ್ಟಿಕೊಳ್ಳುವ ವ್ಯಕ್ತಿ ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ನಮ್ರತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಮ್ರತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ನಮ್ರತಾ ಅವರ ತಂದೆ ಸರ್ಕಾರಿ ನೌಕರ, ತಾಯಿ ಶಿಕ್ಷಕಿ, ತಂಗಿ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಇವರ ಕುಟುಂಬ ತುಂಬ ಸಾಂಸ್ಕೃತಿಕ ಮತ್ತು ಪ್ರೀತಿಯ ಸಂಬಂಧಗಳಿಂದ ಕೂಡಿದೆ. ಮನೆ ತುಂಬ ನಗು, ಒಟ್ಟುಗೂಡುವಿಕೆ ಮತ್ತು ಗೌರವದಿಂದ ಕೂಡ ತುಂಬಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ನಮ್ರತರವರು ತುಂಬ ಕಾಲ್ಮ್ ಮತ್ತು ಮೆಚೂರ್ಡ್ ಹುಡುಗಿ. ಅವರು ಒಳ್ಳೆಯ ಲಿಸ್ನರ್ ಮತ್ತು ಯಾವ ವಿಷಯದಲ್ಲಾದರೂ ತಾಳ್ಮೆಯಿಂದ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುವ ಗುಣ ಇವರದ್ದು. ಕೆಲಸದಲ್ಲಿ ಪರ್ಫೆಕ್ಷನ್ ಇಷ್ಟ, ಆದರೆ ಮನೆಯವರ ಜೊತೆಗೆ ತುಂಬ ಮುದ್ದಾದ ನೇಚರನ್ನು ಕೂಡ ಹೊಂದಿರುತ್ತಾರೆ. ಅವರು ತಮ್ಮ ಸಮಯವನ್ನು ಪುಸ್ತಕವನ್ನು ಓದಲು, ಕೋಡಿಂಗ್ ಮಾಡುವುದಕ್ಕೆ ಮತ್ತು ಸಂಜೆ ವಾಕ್ಗೆ ಹೋದರೆ ಇಷ್ಟವನ್ನು ಕೂಡ ಪಡುತ್ತಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ನಮ್ರತರವರು ಹೇಳ್ತಾರೆ, ಮದುವೆ ಎಂದರೆ ಇಬ್ಬರು ಒಟ್ಟಾಗಿ ಬೆಳೆಯುವ ಪಯಣ. ಅವರಿಗೆ ಮದುವೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಮನಸ್ಸಿನ ಒಪ್ಪಂದ. ಅವರು ಬಯಸೋದು ಪ್ರೀತಿಯುಳ್ಳ, ಅರ್ಥ ಮಾಡಿಕೊಳ್ಳುವ ಸಂಗಾತಿ. ಅಲ್ಲಿ ಒಬ್ಬರ ಯಶಸ್ಸಿನ ಇಬ್ಬರು ಹರ್ಷ ಪಡುವಂತೆ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ನಮ್ರತಾ ತರಹ ಶ್ರಮದ, ಪ್ರೀತಿಯ ಮತ್ತು ಸಂಸ್ಕಾರದ ಹುಡುಗಿಯನ್ನು ಜೀವನ ಸಂಗಾತಿಯಾಗಿ ಬಯಸುವವರು ಇದ್ದರೆ ಪ್ರೀತಿ, ಗೌರವ ಮತ್ತು ನಂಬಿಕೆಯ ಮನಸ್ಸಿಂದ ಸಂಪರ್ಕಿಸಿ. ನಾನು ನಿಮ್ಮ ಸಂಪರ್ಕಕ್ಕಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ನಮ್ರತರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ನಮ್ರತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಮಾತ್ರ ನಮ್ರತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.